ಹಾಗೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಾರ್ವಕಾಲಿಕ ಶ್ರೇಷ್ಠ ಫುಟ್ಬಾಲ್ ಆಟಗಾರರಲ್ಲಿ ಒಬ್ಬರಾದ ಕ್ರಿಸ್ಟಿಯಾನೋ ರೊನಾಲ್ಡೊ ಮೈದಾನದ ಹೊರಗೂ ನೂತನ ದಾಖಲೆ ಬರೆದಿದ್ದಾರೆ. ಇದುವರೆಗೂ ಇದ್ದ ಯೂಟ್ಯೂಬ್ ಚಾನೆಲ್ ದಾಖಲೆಯನ್ನು ಇವರು ಮುರಿದಿದ್ದಾರೆ. ಬನ್ನಿ ಗೆಳೆಯರೆ, ಈ ರೊನಾಲ್ಡೊ ಹಾಗೂ ಅವರ ಯೂಟ್ಯೂಬ್ ಚಾನೆಲ್ ಬಗ್ಗೆ ತಿಳಿಯೋಣ. ರೊನಾಲ್ಡೊ ಫುಟ್ಬಾಲ್ನ ಶ್ರೀಮಂತ ಆಟಗಾರ. ಇವರು ur cristiano ಎಂಬ ತಮ್ಮ ನೂತನ ಯೂಟ್ಯೂಬ್ ಚಾನೆಲ್ ಪ್ರಾರಂಭಿಸುವ ಮೂಲಕ ಕಂಟೆಂಟ್ ಕ್ರಿಯೇಟರ್ ಆಗಿ ವೃತ್ತಿ ಜೀವನಕ್ಕೆ ಜಿಗಿಯಲು ನಿರ್ಧರಿಸಿದ್ದಾರೆ. ಇದರ ಜೊತೆಗೆ ರೊನಾಲ್ಡೊ ಯೂಟ್ಯೂಬ್ನಲ್ಲಿ mr.beest ಅವರ ದೊಡ್ಡ ದಾಖಲೆಯನ್ನು ಸಹ ಮುರಿದಿದ್ದಾರೆ. ಈ ಫುಟ್ಬಾಲ್ ಲೆಜೆಂಡ್ ಕೇವಲ ಕೆಲವೇ ಗಂಟೆಗಳಲ್ಲಿ ಬರೋಬ್ಬರಿ ಮೂವತ್ತು ಮಿಲಿಯನ್ಗೂ ಅಂದರೆ ಮೂರು ಕೋಟಿಗೂ ಅಧಿಕ ಸಂಖ್ಯೆಯ ಚಂದಾದಾರರನ್ನ ಪಡೆದುಕೊಂಡಿದ್ದಾರೆ. ಯೂಟ್ಯೂಬ್ನಲ್ಲಿ ವೇಗವಾಗಿ ಇಪ್ಪತ್ತು ಮಿಲಿಯನ್ ಸಬ್ಸ್ಕ್ರೈಬರ್ ಅನ್ನು ಪಡೆದುಕೊಂಡಿದ್ದ ದಾಖಲೆಯು ಈ ಹಿಂದೆ mr.beest ಹೆಸರಿನ ಯೂಟ್ಯೂಬ್ ಚಾನೆಲ್ನಲ್ಲಿತ್ತು. mr.beest ಎಂದೇ ಖ್ಯಾತವಾಗಿರುವ ಜಿಮ್ಮಿ ಡೊನಾಲ್ಡ್ ಸನ್ ಅವರು ತಮ್ಮ ಯೂಟ್ಯೂಬ್ ಚಾನೆಲ್ ಆರಂಭಿಸಿದ ಕೇವಲ ಎರಡು ವರ್ಷದಲ್ಲಿ ಆ ದಾಖಲೆಯನ್ನ ರೊನಾಲ್ಡೊ ಮುರಿದು ಹಾಕಿದ್ದಾರೆ. ಇಷ್ಟೇ ಅಲ್ಲದೆ ronal youtube channel ಆರಂಭಿಸಿದ ಕೇವಲ ಇಪ್ಪತ್ತೆರಡು ನಿಮಿಷದಲ್ಲಿ ಬೆಳ್ಳಿ, ತೊಂಬತ್ತು ನಿಮಿಷದಲ್ಲಿ ಗೋಲ್ಡನ್ ಮತ್ತು ಹನ್ನೆರಡು ಗಂಟೆಯಲ್ಲಿ ಡೈಮಂಡ್ ಪ್ಲೇ ಬಟನ್ ಅನ್ನು ಪಡೆದಿದ್ದಾರೆ. ವಾಸ್ತವವಾಗಿ ಒಬ್ಬ youtuber ಒಂದು ಲಕ್ಷ ಚಂದಾದಾರರನ್ನು ಪಡೆದರೆ ಸಿಲ್ವರ್ ಪ್ಲೇ ಬಟನ್, ಒಂದು ಮಿಲಿಯನ್ ಅಂದರೆ ಸುಮಾರು ಹತ್ತು ಲಕ್ಷ ಸಬ್ಸ್ಕ್ರೈಬರ್ ಅನ್ನ ಪಡೆದರೆ ಗೋಲ್ಡ್ ಪ್ಲೇ ಬಟನ್ ಮತ್ತು ಹತ್ತು ಮಿಲಿಯನ್ ಅಂದರೆ ಒಂದು ಕೋಟಿ ಸಬ್ಸ್ಕ್ರೈಬರ್ ಅನ್ನ ಪಡೆದರೆ ಡೈಮಂಡ್ ಪ್ಲೇ ಬಟನ್ ಅನ್ನು ಯೂಟ್ಯೂಬ್ ಯೂಟ್ಯೂಬ್ ನಿಂದ ಪ್ರಶಸ್ತಿ ರೂಪದಲ್ಲಿ ನೀಡಲಾಗುತ್ತದೆ. ಇದೀಗ ರೊನಾಲ್ಡೊ ಕೇವಲ ಹನ್ನೆರಡು ಗಂಟೆಯಲ್ಲಿ ಯೂಟ್ಯೂಬ್ ನೀಡುವ ಈ ಮೂರೂ ಪ್ರಶಸ್ತಿಯನ್ನ ಸ್ವೀಕರಿಸಿದ್ದಾರೆ. ಯೂಟ್ಯೂಬ್ ನಿಂದ ಈ ಪ್ರಶಸ್ತಿ ಸಿಕ್ಕಿದ್ದನ್ನ ರೊನಾಲ್ಡೊ ತಮ್ಮ ಪುತ್ರ ಪುತ್ರಿಯರೊಂದಿಗೆ ಹಂಚಿಕೊಂಡಿದ್ದು, ಇದರ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ. ವರದಿಗಳ ಪ್ರಕಾರ ರೊನಾಲ್ಡೊ ಇದುವರೆಗೂ ತಮ್ಮ ಚಾನೆಲ್ನಲ್ಲಿ ಹತ್ತೊಂಬತ್ತು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದಾರೆ. ಈ ವಿಡಿಯೋಗಳು ಸುಮಾರು ನಲವತ್ತು ಮಿಲಿಯನ್ ವೀಕ್ಷಣೆಯನ್ನ ಪಡೆದಿದೆ. ಯೂಟ್ಯೂಬ್ ಪ್ರಕಾರ ಒಬ್ಬ youtuber ಒಂದು ಮಿಲಿಯನ್ ವೀಕ್ಷಣೆಯಲ್ಲಿ ಸಾವಿರದ ಇನ್ನೂರು ಡಾಲರ್ ಗಳಿಸಬಹುದು. ಹೀಗಾಗಿ ರೊನಾಲ್ಡೊ ಇದುವರೆಗೂ ಸುಮಾರು ಎರಡು ಲಕ್ಷದ ನಲವತ್ತು ಸಾವಿರ ಡಾಲರ್ ಗಳಿಸಿದ್ದಾರೆ.
ಮತ್ತು ಈ ಸಂಖ್ಯೆ ನಿರಂತರವಾಗಿ ಹೆಚ್ಚುತ್ತಿದೆ ಎಂದು ವರದಿಗಳು ಹೇಳ್ತಿವೆ. ಅಂದರೆ ರೂಪಾಯಿಯ ಲೆಕ್ಕದಲ್ಲಿ ಸುಮಾರು ಎರಡು ಕೋಟಿ ಹಣ ತಮ್ಮ ಖಾತೆಗೆ ಒಂದೇ ದಿನದಲ್ಲಿ ಕೇವಲ ಹತ್ತೊಂಬತ್ತು ವಿಡಿಯೋದಿಂದ ದುಡಿದಿದ್ದಾರೆ. ಗೆಳೆಯರೆ, ಈ ವಿಡಿಯೋ ಹಾಗೂ ಸಬ್ಸ್ಕ್ರೈಬರ್ ಇನ್ನು ಹೀಗೆ ಮುಂದುವರೆದರೆ ಫುಟ್ಬಾಲ್ ಹಾಗೂ ಇವರು ಜಾಹೀರಾತಿನಿಂದ ಪಡೆದುಕೊಳ್ಳುವ ಹಣಕ್ಕಿಂತ ಹೆಚ್ಚಿಗೆ ದುಡಿದರೂ ಆಶ್ಚರ್ಯವಿಲ್ಲ. ಇದು ಗೆಳೆಯರೆ, Ronal ಅವರು ಯೂಟ್ಯೂಬ್ ನಲ್ಲಿ ಮಾಡಿರುವ ದಾಖಲೆಗಳು. ವಂದನೆಗಳು.